Hi guys, welcome back to my YouTube channel. ಹೇಗಿದ್ದೀರಾ? ಬನ್ನಿ, ನಾನಿವತ್ತು ವಿದ್ಯಾಭವನ ಅಂತ ಪಾಂಡೇಶ್ವರ ರೋಡಲ್ಲಿದೆ ಇದು. ಫಿಜಾ ಮಾಲ್ ಹತ್ರ ಬರುತ್ತೆ ಮಂಗಳೂರಲ್ಲಿ. New metro big shop ಅಂತ. ಒನ್ ಸಿಕ್ಸ್ಟಿ ಏನು ಐಟಮ್ ತೊಗೊಂಡ್ರು ಒನ್ ಸಿಕ್ಸ್ಟಿ. ಇಲ್ಲಿ ಒನ್ ಸಿಕ್ಸ್ಟಿ ಅಂತ ಬೋರ್ಡ್ ಹಾಕಿಟ್ಟಿದ್ದಾರೆ ನೋಡಿ. ಬನ್ನಿ ಹೋಗುವ, ಏನೆಲ್ಲ ಇದೆ ಅಂತ ನೋಡೋಣ. ಇಲ್ಲಿ ಮನೆಗೆ ಬೇಕಾಗುವ ಎಲ್ಲ ವಸ್ತು ಐಟಮ್ಗಳು ಇದೆ. ಪಿಲ್ಲೋಸು, ಹಾಗೆಯೇ ಪಿಲ್ಲೋಸ್ಗಳೆಲ್ಲ ಚೆನ್ನಾಗಿದೆ ತುಂಬ. ಒನ್ ಸಿಕ್ಸ್ಟಿಗೆ ವರ್ತ್ ಇದು. ಹಾಗೆಯೇ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನೋಡಿ ಚ ವಿಡಿಯೋವನ್ನು. ಹಾಗೆಯೇ ಕರ್ಟನ್ಸ್ಗಳಿದೆ ನೋಡಿ, ಇದು ಸಹ ಒನ್ ಸಿಕ್ಸ್ಟಿ ಆಗ್ಬೋದು, ಒನ್ ಸಿಕ್ಸ್ಟಿಗೆ ವರ್ತ್ ಇದು. ಹಾಗೆಯೇ ಆರ್ಟಿಫಿಷಿಯಲ್ ಫ್ಲವರ್ಸ್ ನೋಡಿ, ಇದು ಗಿಫ್ಟೆಲ್ಲ ಕೊಡಲಿಕ್ಕೆಲ್ಲ ಚೆನ್ನಾಗಿರುತ್ತೆ ತುಂಬ. ಯಾವ ವಸ್ತುವನ್ನು ಸಹ ಪಿಕ್ ಮಾಡಿ, one sixty only. Kitchen items ಎಲ್ಲ ತುಂಬ ಚೆನ್ನಾಗಿದೆ. ನಿಮಗೆ ಒಂದೊಂದಾಗಿ ತೋರಿಸಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ವೀಡಿಯೋ ತುಂಬ ಲಾಂಗ್ ಆಗ್ತದೆ. ಹಾಗಾಗಿ ನೋಡಿ, ಇದು ತವಾಗಳೆಲ್ಲ ಇದೆ. ಹಾಗೆಯೇ ಚಪಾತಿ ಲಟ್ಟಣಿಗೆ, ಇದು ಸ್ಟ್ಯಾಂಡ್ ಕತ್ತಿಗಳು, ಸಿಗಡಿ, ಇದೆಲ್ಲ ನಿಮಗೆ ಬೇಕಾಗುವನೇ ವಸ್ತುಗಳೆಲ್ಲ. ಇದೆಲ್ಲ ಒನ್ ಸಿಕ್ಸ್ಟಿ ರುಪೀಸ್. ನೀವೊಂದು ಸಲ ಭೇಟಿ ಕೊಡಿ ಇಲ್ಲಿ ಶಾಪಿಗೆ, ಆಗ ನಿಮಗೆ ಗೊತ್ತಾಗ್ತದೆ ಏನೆಲ್ಲ ಇದೆ ಅಂತ. ತವ ಎಲ್ಲ ಚೆನ್ನಾಗಿದೆ, ಕಬ್ಬಿಣದಲ್ಲಿ ಮಾಡಿದ ತವಗಳು, ಅದು ಚೆನ್ನಾಗಿದೆ, ಅದು ಕೋಟಿಂಗ್ ಎಲ್ಲ ಹೋಗಲ್ಲ. ಹಾಗೆಯೇ ಸ್ಟೀಲ್ ಪಾತ್ರೆಗಳು, ಪ್ಲೇಟ್ಸ್, ಬೌಲ್ಸ್, ಚಿಕ್ಕ ಚಿಕ್ಕ ಬಕೆಟ್ಗಳು ಸ್ಟೀಲಲ್ಲಿ, ಅದೆಲ್ಲ ಚೆಂದ. ಇದು ಮನೆ ಒಕ್ಕಲು, ಗೃಹ ಪ್ರವೇಶಕ್ಕೆಲ್ಲ ಗಿಫ್ಟ್ ಕೊಡಲಿಕ್ಕೆಲ್ಲ ಇದ್ದರೆ ಚೆನ್ನಾಗಿರುತ್ತೆ ಇದು. ಒನ್ ಸಿಕ್ಸ್ಟಿಗೆ ಆಗ್ಬೋದು ಇದು. ಬೇರೆ ಶಾಪಲ್ಲೆಲ್ಲ ಕಂಪೇರ್ ಮಾಡಿದರೆ ಇದು ವರ್ತ್. ನೋಡಿ ಒಂದೊಂದಾಗಿ. ಹಾಗೆಯೇ ನಿಮಗೆ ಟೇಬಲಿಗೆ ಸರ್ವ್ ಮಾಡಲಿಕ್ಕೆ ಬೌಲ್ಸ್ ಎಲ್ಲ ಅದೆಲ್ಲ ಚೆನ್ನಾಗಿದೆ. ಲಿ ವಿತ್ ಲಿಡ್ ಇದೆ ಅದಕ್ಕೆ ನೋಡಿ. ಮತ್ತು ಎಣ್ಣೆ ಎಲ್ಲ ಹಾಕಿಡಲಿಕ್ಕೆ ಇದೆಲ್ಲ ಒಳ್ಳೆಯದು, ಎಣ್ಣೆ ಎಲ್ಲ ಹಾಕಿಡಲಿಕ್ಕೆ ಮನೆಯಲ್ಲಿ. ನೋಡಿ, ಇದು ಲಿಡ್ ಇದ್ದದ್ದು ಸರ್ವಿಂಗ್ ಬೌಲ್ಸ್ ಎಲ್ಲ ಚೆನ್ನಾಗಿದೆ ತುಂಬ. ಒನ್ ಸಿಕ್ಸ್ಟಿಗೆ ಇಷ್ಟು ಕಮ್ಮಿ ರೇಟಲ್ಲಿ ಎಲ್ಲಿ ಸಹ ಸಿಗುವುದಿಲ್ಲ ಇದು. ಲಿಡ್ ಸಹ ಎಲ್ಲ ಚೆಂದ ಟೈಟಾಗಿದೆ ಅದರದ್ದು. ಸ್ಟೀಲ್ ಸಹ ಕ್ವಾಲಿಟಿ ಚೆನ್ನಾಗಿದೆ, ಮಾತ್ರ ವೆಯ್ಟ್ಲೆಸ್ ಸ್ವಲ್ಪ ಅಷ್ಟೇ, ಮತ್ತೇನಿಲ್ಲ.
ಸ್ಟೀಲ್ ಬಕೆಟ್ಗಳು, ಹಾಗೆಯೇ ಅಲ್ಯೂಮಿನಿಯಂ ಐಟಮ್ಸ್ ಇದೆ ನೋಡಿ. ಇದು ಅಲ್ಯೂಮಿನಿಯಂ ಕೋಟಿಂಗ್ ತವ, ಇದು ಚೆನ್ನಾಗಿದೆ. ಒನ್ ಸಿಕ್ಸ್ಟಿಗೆ ದೊಡ್ಡ ಸೈಜಲ್ಲೇ ಇದೆ. ಅಷ್ಟು ಪಕ್ಕಕ್ಕೆಲ್ಲ ಹಾಳಾಗುವ ಐಟಮ್ಸ್ ಅಲ್ಲ ಇದು. ಇದು ಸಹ ಎಲ್ಲ ಒನ್ ಸಿಕ್ಸ್ಟಿ. ನಿಮಗೆ ಮನೆಗೆ ಬೇಕಾಗುವ ಪಾತ್ರೆಗಳು ಹಾಗೆಯೇ ಎಲ್ಲ ಕಿಚನ್ ಐಟಮ್ಸ್ಗಳೆಲ್ಲ ತಗೊಳ್ಳಿಕ್ಕಿದ್ರೆ ಇಲ್ಲಿ ವಿಸಿಟ್ ಮಾಡಿ ಒಮ್ಮೆ. ಒನ್ ಸಿಕ್ಸ್ಟಿಗೆ ಎಲ್ಲ ವಸ್ತು ಕೊಂಡೋಗ್ಬೋದು ನಿಮಗೆ. ಇದಿನ್ನು ಒನ್ ಮಂತ್ ಇರುತ್ತೆ ಮೋಸ್ಟ್ಲಿ ಸೇಲ್ ಇದು. ಮೇ ಎಂಡ್ವರೆಗೆ ಇದೆ ಇದು ಸೇಲ್. ಪ್ಲಾಸ್ಟಿಕ್ ಐಟಮ್ಸ್ಗಳು, ಕಂಟೈನರ್ಗಳೆಲ್ಲ ಇದೆ ನೋಡಿ, ಒನ್ ಸಿಕ್ಸ್ಟಿ ರುಪೀಸ್. ಹಾಗೆಯೇ ಸ್ಯಾಂಡಲ್ಸ್ ಇದೆ, ಮಳೆಗಾಲಕ್ಕೆ ಹಾಕುವಂಥದ್ದು ಇದು. ಮಕ್ಕಳಿಗೂ ದೊಡ್ಡವರಿಗೂ ಇದೆ, ನೋಡ್ತಾ ಹೋಗಿ. ಇದೆಲ್ಲ ಒಂದು ವರ್ಷಕ್ಕೆ ಯೂಸ್ ಮಾಡ್ಬೋದು, ಏನಾಗೋದಿಲ್ಲ. ಕ್ವಾಲಿಟಿ ಸಹ ಚೆನ್ನಾಗಿದೆ, ಅಷ್ಟೇನು ಬ್ಯಾಡ್ ಇಲ್ಲ ಕ್ವಾಲಿಟಿ ಸಹ. ಮಕ್ಕಳಿಗೆಲ್ಲ ಇದು ಕಲರ್ ಕಲರ್ ಇಷ್ಟ ಆಗುತ್ತದಲ್ಲ. ಇದು ಸಹ ಯಾವುದು ಸಹ ಪಿಕ್ ಮಾಡಿ ಒನ್ ಸಿಕ್ಸ್ಟಿ ರುಪೀಸ್ ಇದಕ್ಕೆ ಸಹ. ಹಾಗೆಯೇ ಸ್ಯಾಂಡಲ್ಸ್ ಸಹ ಇದೆ ನೋಡಿ, ಇದು ಸಹ ಒನ್ ಸಿಕ್ಸ್ಟಿ. ಇದು ಚೆನ್ನಾಗಿದೆ ನೋಡಲಿಕ್ಕೆ ಸಹ. ಇದು ಸೇಮ್ ಡಿ ಮಾರ್ಟಲ್ಲೆಲ್ಲ ಸಿಗುತ್ತೆ ನಿಮಗೆ, ಸೇಮ್ ಕ್ವಾಲಿಟಿಯಲ್ಲೇ ಇದೆ ಇಲ್ಲಿ ಸಹ ಅದು. ಹಾಗೆಯೇ ಶೂಸ್ ಇದೆ, ಇದಕ್ಕೆ ಸಹ ಸೇಮ್ ಪ್ರೈಸ್ ಬಂದುಬಿಟ್ಟು. ನೋಡಿ ನೀವು ಮೇಲೆ ಮೇಲೆ ನಾನು ತೋರಿಸ್ತೇನೆ, ನೋಡ್ತಾ ಹೋಗಿ. ಹಾಗೆಯೇ ವಾಶ್ರೂಮ್ಸ್ಗೆಲ್ಲ ಬೇಕಾಗುದು ಸ್ಟೂಲ್ಸು, ಹಾಗೆಯೇ ಡಸ್ಟ್ಬಿನ್ಗಳು, ಹಾಗೆಯೇ ಬಕೆಟ್ಸ್. ಇದು ಸಹ ಒನ್ ಸಿಕ್ಸ್ಟಿ ಸೈಜ್. ಬಕೆಟ್ಸ್ಗಳು ಸಹ ತುಂಬ ದೊಡ್ಡ ದೊಡ್ಡ ಸೈಜ್ ಇದೆ. ಹಾಗೆಯೇ ನರ್ಸರಿ ಪಾಟ್ಸ್ ಸಹ ಇದೆ, ಇದು ಸಹ ಒನ್ ಸಿಕ್ಸ್ಟಿ ರುಪೀಸ್ ಬಂದ್ಬಿಟ್ಟು.
ಹಾಗೆಯೇ ಸ್ಟೋರೇಜ್ ಬಕೆಟ್ಗಳಿದೆ ನೋಡಿ, ಇದು ತುಂಬ ದೊಡ್ಡ ಸೈಜಲ್ಲಿದೆ. ಇದು ಒನ್ ಸಿಕ್ಸ್ಟಿಗೆ ನಿಮಗೆ ಔಟ್ಸೈಡ್ ಎಲ್ಲೂ ಸಿಗಲ್ಲ ಇಷ್ಟು ದೊಡ್ಡ ಬಕೆಟ್ಸ್ಗಳು. ಕಮ್ಮಿ ಅಂದರೆ ಇದಕ್ಕೆ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಇದೆ ಔಟ್ಸೈಡಲ್ಲಿ. ಇದು ಕ್ವಾಲಿಟಿ ಸಹ ಚೆನ್ನಾಗಿದೆ, ವಿತ್ ಲಿಡ್ ಇದೆ ನೋಡಿ. ನಿಮಗೆ ಅಕ್ಕಿ ಆ ಥರ ಐಟಮ್ಸ್ ಎಲ್ಲ ತುಂಬಿ ಇಡ್ಬೋದು ಇದರಲ್ಲಿ. ಮತ್ತು ಲಾಂಡ್ರಿ ಬಕೆಟ್ಸ್ ಇದೆ ನೋಡಿ, ಅದು ಸಹ ತುಂಬ ದೊಡ್ಡ ಸೈಜಲ್ಲಿದೆ, ಚೆನ್ನಾಗಿದೆ. ಅದು ಸಹ ಕ್ವಾಲಿಟಿ ಸಹ ತುಂಬ ಚೆನ್ನಾಗಿದೆ, ಮಾಲ್ ಥರನೇ ಕ್ವಾಲಿಟಿ ಇದೆ. ಹಾಗೆಯೇ ಫ್ರೇಮ್ಸ್ ಇದೆ ನೋಡಿ ಬಂದುಬಿಟ್ಟು, ಇದು ಗಿಫ್ಟ್ ಕೊಡಲಿಕ್ಕೆಲ್ಲ ಚೆನ್ನಾಗಿರುತ್ತೆ. ಇದು ದೇವರ ಫ್ರೇಮ್ಸ್ ಸಹ ಇದೆ, ತುಂಬ ಚೆನ್ನಾಗಿದೆ. ಒನ್ ಸಿಕ್ಸ್ಟಿ ಓನ್ಲಿ ಇದಕ್ಕೆ ಸಹ ಯಾವುದು ಸಹ ಪಿಕ್ ಮಾಡಿ ಇದರಲ್ಲಿ. ಇದು ಟಾರ್ಚಸ್ ಎಲ್ಲ, ಇದು ಸಹ ಒನ್ ಸಿಕ್ಸ್ಟಿ ಬಂದುಬಿಟ್ಟು. ನಂದು ಇದ್ರ ಚಾನಲಲ್ಲಿ ಬೇರೆ ವಿಡಿಯೋಸ್ ಸಹ ಇದೆ, ಅದನ್ನು ಸಹ ನೋಡಿ ಸಪೋರ್ಟ್ ಮಾಡಿ. ಅದರಲ್ಲಿ ಸಹ ಬೇರೆ ಬೇರೆ ಶಾಪ್ಗಳಿದ್ದೆಲ್ಲ ಹಾಕಿದ್ದೇನೆ ನಾನು. ಹಾಗೆಯೇ ಗ್ಲಾಸ್ ಬೌಲ್ ಸೆಟ್ಸ್ ಇದೆ ನೋಡಿ, ಅದು ಸಹ ಬಂದುಬಿಟ್ಟು ಒನ್ ಸಿಕ್ಸ್ಟಿ ರುಪೀಸ್. ಅಂದರೆ ಯಾವುದೇ ಐಟಮ್ ತಗೊಂಡ್ರು ಒನ್ ಸಿಕ್ಸ್ಟಿ. ಕ್ಲಾಕ್ಸ್ ಇದೆ, ವಾಲ್ ಕ್ಲಾಕ್ಸ್ ಇದೆ ನೋಡಿ, ಗಿಫ್ಟ್ ಕೊಡಲಿಕ್ಕೆಲ್ಲ ಇದು ಚೆಂದ ಇದೆ ಡಿಸೈನ್ ಎಲ್ಲ. ನೀವು ಒಮ್ಮೆ ವಿಸಿಟ್ ಮಾಡಿದರೆ ಗೊತ್ತಾಗುತ್ತೆ ನಿಮಗೆ. ಹಾಗೆಯೇ ಇದು ಭರಣಿಗಳು, ಮಣ್ಣಿನ ಭರಣಿಗಳು. ಇದು ಕಿಚನಲ್ಲಿ ನಿಮಗೆ ಉಪ್ಪು ಸಕ್ಕರೆ ಆ ಥರ ಮತ್ತು ಉಪ್ಪಿನಕಾಯಿ ಎಲ್ಲ ಹಾಕಿಡಲಿಕ್ಕೆಲ್ಲ ತುಂಬ ಒಳ್ಳೆಯದಿದು. ಇದು ಸಹ ಸೈಜ್ ಸಹ ತುಂಬ ಚೆನ್ನಾಗಿದೆ, ಡಿಸೈನಲ್ಲಿದೆ. ಹಾಗೆಯೇ ಇದಕ್ಕೆ ಒನ್ ಸಿಕ್ಸ್ಟಿ ರುಪೀಸ್. ಹಾಗೆಯೇ ಮಕ್ಕಳ ಆಟಿಕೆಗಳು ನೋಡಿ, ಅದು ಸಹ ಚೆನ್ನಾಗಿದೆ. ದೊಡ್ಡ ದೊಡ್ಡ ಆಟಿಕೆಗಳಿದೆ, ಎಲ್ಲದಕ್ಕೂ ಯಾವುದೇ ತಗೊಳ್ಳಿ ಇದರಲ್ಲಿ ಒನ್ ಸಿಕ್ಸ್ಟಿ ರುಪೀಸ್. ನೋಡಿ ಬ್ಯಾಟ್ರೀಸ್, ಬ್ಯಾಟ್ರಿದ್ದು ಇದು ಏರೋಪ್ಲೇನ್ಸ್ ಇದೆ ನೋಡಿ, ಎಷ್ಟು ದೊಡ್ಡದಿದೆ ಅಂತ. ಇದು ಮಕ್ಕಳಿಗೆಲ್ಲ ಗಿಫ್ಟ್ ಕೊಡಲಿಕ್ಕೆಲ್ಲ, ನಮ್ಮ ಮಕ್ಕಳಿಗೆ ಯೂಸ್ ಮಾಡಲಿಕ್ಕೆ, ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದಿದೆ, ಕಡಿಮೆ ರೇಟಲ್ಲಿ. ಹಾಗೆಯೇ ಟೆಡ್ಡಿಸ್ ಇದೆ ನೋಡಿ, ಅದು ಸಹ ಕಡಿಮೆ ರೇಟ್, ಔಟ್ಸೈಡ್ ಹೋದರೆ ಜಾಸ್ತಿ ಇರುತ್ತೆ ರೇಟ್, ಒನ್ ಸಿಕ್ಸ್ಟಿ ಓನ್ಲಿ. ಹಾಗೆಯೇ ಇದು ಕಡಾಯಿಗಳು, ಹಾಗೆಯೇ ಪರ್ಸಸ್ ಇದೆ ನೋಡಿ, ಹ್ಯಾಂಡ್ ಬ್ಯಾಗ್ಸ್ ಎಲ್ಲ, ಇದು ಸಹ ಒನ್ ಸಿಕ್ಸ್ಟಿ. ಚೆಂದ ಇದೆ, ಡಿಸೈನ್ ಎಲ್ಲ ತುಂಬ ಚೆನ್ನಾಗಿದೆ, ವೆರೈಟಿ ಕಲರ್ಸ್ ಇದೆ ಇದರಲ್ಲಿ. ಹಾಗೆಯೇ ಮಕ್ಕಳ ಚಿಕ್ಕ ಸ್ಕೂಲ್ ಬ್ಯಾಗ್ಸ್ ಸಹ ಇದೆ, ಅದಕ್ಕೂ ಸಹ ಒನ್ ಸಿಕ್ಸ್ಟಿ. ಇದು ದೊಡ್ಡ bags, ladies bags, lunch bags, ಅದಕ್ಕೆ ಸಹ ಒನ್ ಸಿಕ್ಸ್ಟಿ ರುಪೀಸ್.
ನೋಡಿ, ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿದೆ. ಹಾಗೆಯೇ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಶಾಪಿಗೆ ಒಮ್ಮೆ ವಿಸಿಟ್ ಮಾಡಿ. ನೀವು ಇಷ್ಟ ಇದ್ದರೆ ತಗೊಳ್ಬೋದು. ಮ್ಯಾಟ್ಸ್ ಸಹ ಮ್ಯಾಟ್ಸ್ಗಳು ಸಹ ತುಂಬ ಚೆನ್ನಾಗಿದೆ. ಒನ್ ಸಿಕ್ಸ್ಟಿಗೆ ವರ್ತ್ ಇದೆ. ನೋಡಿ, ಎಕ್ಸ್ಟೆನ್ಷನ್ ಬಾಕ್ಸ್, ಹಾಗೆಯೇ ಲ್ಯಾಂಪ್ಸ್. Thank you.